ಆ್ಯಸ್ ಅ ಪರ್ಸನ್ ಅಥವಾ ನಿಮ್ಮನ್ನು ಇವಾಗ ಫಾಲೋ ಮಾಡ್ತಾ ಬರ್ತಾ ಇರೋರಿಗೆ ಗೊತ್ತಿರುತ್ತೆ, ಈಗ ನಿಮ್ಮ ವೈಫಿಗೆ ನೀವು ಎಷ್ಟು ಮರ್ಯಾದೆ ಕೊಡ್ತೀರಾ, ಯಾವ ರೀತಿ ನಡೆಸ್ಕೊಳ್ತೀರಾ, ಅದು ಹೆಣ್ಮಕ್ಳ ವಿಷಯ ಅಂತ ಬಂದಾಗ ನೀವು ಯಾವ ರೀತಿ ಸ್ಟ್ಯಾಂಡ್ ತಗೋತೀರಾ, ಆ ಥರದ್ದೆಲ್ಲ. ಈಗ ನಿನ್ನೆ ಅಷ್ಟೇ ಆ್ಯಕ್ಚುಲಿ ramya ಅವರು ಒಂದು ವಿಷಯದ ಬಗ್ಗೆ ಅವರೊಂದು ಧ್ವನಿ ಎತ್ತಿದ್ದಾರೆ. ದರ್ಶನ್ ಅವರ ಅಭಿಮಾನಿಗಳು ಅವರಿಗೆ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಕಳಿಸಿದ್ರು ಅನ್ನೋ ಕಾರಣಕ್ಕೆ. ಜೊತೆಗೆ ಅವರು ರೇಣುಕಾ ಸ್ವಾಮಿಗೂ ನಿಮಗೂ ಹಾಗಾದರೆ ಏನು ಡಿಫ್ರೆನ್ಸ್ ಅಂತೆಲ್ಲ ಅವರು ಪೋಸ್ಟ್ ಮಾಡ್ಕೊಂಡಿದ್ದಾರೆ. ಇವತ್ತು ಇನ್ಫ್ಯಾಕ್ಟ್ ಅವರು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಅಂದರೆ ಸಾಕಷ್ಟು ಆ್ಯಕ್ಟರ್ಸ್ಗಳು ಕೂಡ ಅವರನ್ನು ಅಪ್ರೋಚ್ ಮಾಡಿದಾರಂತೆ, ನಮ್ಮ ಮನಸ್ಸಲ್ಲಿ ನೀವು ಹೇಳಿದ್ದೀರಾ ಆ ಥರದ್ದೆಲ್ಲ, ನಾವೇನಾದ್ರು ಮಾತಾಡಿಬಿಟ್ರೆ ದರ್ಶನ್ ಅಭಿಮಾನಿಗಳು ನಮಗೆ ಬೈಯೋಕ್ಕೆ ಶುರು ಮಾಡ್ತಾರೆ ಕೆಟ್ಟ ಕೆಟ್ಟ ಮಾತಲ್ಲಿ, ನಮಗೇನು ಹೇಳೋಕ್ಕಾಗಲ್ಲ, ಅದಕ್ಕೋಸ್ಕರ ಈ ರೀತಿ ನೀವು ಅಟ್ಲೀಸ್ಟ್ ಸ್ಟ್ಯಾಂಡ್ ತಗೊಂಡಿದ್ದಕ್ಕೆ ನಮಗೆ ಖುಷಿ ಇದೆ ಆ ಥರದ್ದೆಲ್ಲ ಅಂತ. ಸೊ ಇಂಥದ್ದೆಲ್ಲ ಆಗುವಾಗ ಅಂದರೆ ಸಮಾಜದಲ್ಲಿ ಒಂದು ಮಹಿಳೆಗೆ ಅಥವಾ ಹೆಂಗಸರಿಗೆ ಅದನ್ನು ಹೆಂಗೆ ಡೀಲ್ ಮಾಡಬೇಕು ಒಂದು ಸಮಾಜ ಆಗಿ ಅಂತ.
ಸರ್, ಒಂದು ಹೇಳ್ತೀನಿ ಕೇಳಿ. ಇವಾಗ ಸೋಷಿಯಲ್ ಮೀಡಿಯಾ ಅನ್ನೋದು it is plus, it is minus also. ನೀವು ಕೆಟ್ಟದ್ದು ಮಾಡಿದ್ರೂ ಸೋಷಿಯಲ್ ಮೀಡಿಯಾನಲ್ಲೇ ರಾರಾಜಿಸ್ತಾರೆ ನಿಮ್ಮನ್ನು, ಮಿಲಿಯನ್ಸ್ ಆಫ್ ವ್ಯೂಸ್ ಬರುತ್ತೆ. ಒಳ್ಳೇದು ಮಾಡಿದ್ರೂ ನಿಮ್ಗೆ ಮಿಲಿಯನ್ಸ್ ಆಫ್ ವ್ಯೂಸ್ ಬರುತ್ತೆ. ಈಗ ಲೈಫ್ ಆಗಿರೋದೇ ಈ ವ್ಯೂಸು, ಈ ಲೈಕ್ಸು, ಈ ಯಾರು ಟ್ರೆಂಡ್ ಆಗ್ತಾ ಇದ್ದಾರೆ, ಯಾರು ಎಷ್ಟು ಮಿಲಿಯನ್ ಫಾಲೋವರ್ಸ್ ಇದ್ದಾರೆ, ಈ ಥರ ಇರೋ ಒಂದು ಸಿಚುವೇಷನಲ್ಲಿ ಇವ್ರದ್ದು ತಪ್ಪು ಅವ್ರದ್ದು ತಪ್ಪು ಅಂತ ಹೇಳೋದಕ್ಕಾಗೋದಿಲ್ಲ. Because ಒಬ್ಬರು ಅವ್ರ ರೈಟ್ಸ್ಗೋಸ್ಕರ ಧ್ವನಿ ಎತ್ತಾ ಇದ್ದಾರೆ, ಇನ್ನು ಅಭಿಮಾನಿಗಳು ಅಭಿಮಾನಿಗಳವರು. ಈಗ ನನಗೆ ಒಬ್ರಿಷ್ಟ, ಅವ್ರ ಬಗ್ಗೆ ಯಾರಾದರೂ ಮಾತಾಡಿದ್ರೆ ನಾನು ಮಾತಾಡ್ತೀನಿ ವಾಪಸ್ಸು. ಸೋಷಿಯಲ್ ಮೀಡಿಯಾ ಅನ್ನೋದು there is no you know ಕಾನ್ಸ್ಟಿಟ್ಯೂಷನಲ್ಲಿ ಇದ್ದಂಗೆ ರೈಟ್ಸ್ ಇಲ್ಲ ಅಲ್ಲಿ. ನೀನು ಹಿಂಗೆ ಮಾತಾಡಬಾರ್ದು, ಹಿಂಗೆ ಮಾತಾಡ್ಬೇಕು, ಹಿಂಗೆ ಮಾತಾಡ್ಬೋದು. ಅಟ್ಲೀಸ್ಟ್ ಅದೊಂದು ಏನಾದರೂ ಇತ್ತು, ಆ ರೀತಿ ಇತ್ತು ಅಂದರೆ ಯಾರೂ ಆ ಥರ ಎಲ್ಲ ಕೆಟ್ಟದಾಗಿ ಮಾತಾಡೋದಿಲ್ಲ. ಒಂದು ಈ ಫೇಕ್ ಪ್ರೊಫೈಲ್ ಕ್ರಿಯೇಟ್ ಮಾಡಿಕೊಂಡು ಫೇಕ್ ಪ್ರೊಫೈಲ್ಗಳಿಂದ ಸುಮ್ಮ ಸುಮ್ಮನೆ ಈ ಥರ ಎಲ್ಲ ಕೆಟ್ಟದಾಗಿ ಮಾತಾಡ್ತಾರಲ್ಲ, that is not right. ಒಂದು, ಅವರು ಅಭಿಮಾನಿಗಳಲ್ಲ, ಇವ್ರಿಗಾಗದೇ ಇರೋರು ಇರ್ತಾರೆ ಅಥವಾ ಇವ್ರನ್ನ ಟಾರ್ಗೆಟ್ ಮಾಡೋರು ಇರ್ತಾರೆ. ಯಾರೇ ಒಬ್ಬರು ಅಭಿಮಾನಿಗಳು ಅವ್ರಿಗೆ ಯಾರಿಗೆ ಅಭಿಮಾನ ತೋರಿಸ್ತಾ ಇದ್ದಾರೋ ಅವ್ರಿಗೆ ಕೆಟ್ಟ ಹೆಸರು ಬರೋ ಹಂಗೆ ಯಾರೂ ನಡ್ಕೊಳೋದಿಲ್ಲ. ಇವಾಗ ನಾನು ಒಬ್ರಿಗೆ ಅಭಿಮಾನಿ ಅಂದರೆ I will never take his name and do something to others. So ಇದೆಲ್ಲ ಮಾಡ್ತಿರೋದು I don't think so it is ನಿಜವಾದ ಅಭಿಮಾನಿಗಳಂದರೆ ಅದು ಆ ರೀತಿ ಮಾಡೋದಿಲ್ಲ. ಆ್ಯಂಡ್ ಮಾಡ್ತಿರೋರೆಲ್ಲ ಫೇಕ್ ಪ್ರೊಫೈಲ್ಗಳು ಇಟ್ಕೊಂಡು ಟಾರ್ಗೆಟ್ ಮಾಡ್ತಾಯಿದ್ದಾರೆ ಹೊರತು ಇದು ಯಾರಿಗೆ ಕೆಟ್ಟ ಹೆಸರು ತರೋದಕ್ಕೆ, ಯಾರಿಗೆ ಇದು ಮಾಡೋದಕ್ಕೆ ಅನ್ನೋದು ಯಾರೂ ಹೇಳೋದಕ್ಕಾಗೋದಿಲ್ಲ. ಇದಕ್ಕಿರೋದು ಒಂದೇ ದಾರಿ, ಪ್ರತಿಯೊಂದು ಪ್ರೊಫೈಲನ್ನು ನೀವು ಹೇಗೆ ಒಂದು ವೆರಿಫೈ ಮಾಡಿ ಟಿಕ್ ಮಾಡ್ತೀರಾ, ಬೇರೆ ಪ್ರೊಫೈಲ್ಗಳನ್ನೆಲ್ಲ ಹಾಗೆ ಸೋರ್ಸ್ ಮಾಡಿ ಫೇಕ್ ಪ್ರೊಫೈಲ್ಗಳನ್ನ ಡಿಲೀಟ್ ಮಾಡಿಸಿ. ಒಂದು ಸರ್, ಈ ಭೂಮಿ ಮೇಲೆ ಎಷ್ಟೋ ಬಿಲಿಯನ್ ಇದ್ದಾರೆ ಜನರು, ಅದ್ರ ಮೂರರಷ್ಟು ಪ್ರೊಫೈಲ್ಗಳಿದೆ ಇನ್ಸ್ಟಾಗ್ರಾಮ್ನಲ್ಲಿ.
The total population count ತೊಗೊಂಡ್ರೆ ಅದ್ರ ಇಂಟು ತ್ರೀ ಟೈಮ್ಸ್ ಇದೆ ಪ್ರೊಫೈಲ್ಗಳು. ಎಲ್ಲಿಂದ ಬರ್ತಾರೆ ಸರ್? ಒಬ್ಬೊಬ್ಬರು ಮೂರು ಮೂರು ಅಕೌಂಟ್ you use ಮಾಡಿಕೊಂಡು ಫೇಕ್ ಅಕೌಂಟ್ಗಳಿಂದ ಯಾರಿಗೆ ಬೈಬೇಕೋ ಅವ್ರಿಗೆ ಬೈತಾ ಇದ್ದಾರೆ, ಯಾರಿಗೆ ಏನು ಬ ಅನ್ಬೇಕೋ ಅಂತ ಇದ್ದಾರೆ. ಇದೆಲ್ಲ ಟೋಟಲ್ ಅಪ್ ಆದಾಗ ಈ ಥರ ರೇಣುಕಾ ಸ್ವಾಮಿ ಥರ ಒಂದು ಕೇಸ್ ಆಗತ್ತೆ. ಆಗ ಒಳ್ಳೆಯವರು ಕೆಟ್ಟವರು ಯಾರು ಅಂತ ಯಾರಿಗೂ ಜಡ್ಜ್ಮೆಂಟ್ಗಳು ಸಿಗಲ್ಲ. ಫಸ್ಟ್ ನ್ಯೂಸ್ ಏನು ನೋಡ್ತಾರೋ ಅದನ್ನು ಬಿಲೀವ್ ಮಾಡ್ತಾರೆ, ಫಸ್ಟ್ ಏನು ಬರುತ್ತೋ ಅದನ್ನು ಯೋಚನೆ ಮಾಡ್ತಾರೆ. ಅವ್ರನ್ನ ಕೆಟ್ಟವರು, ಇವ್ರನ್ನ ಒಳ್ಳೆಯವರು, ಇವ್ರು ಕೆಟ್ಟವರು, ಅವ್ರು ಒಳ್ಳೆಯವರು ಅಂತ ಫಿಕ್ಸ್ ಆಗ್ಬಿಡ್ತಾರೆ ಜನರು. ಡೆಪ್ತ್ ಏನು ಅಂತ ಗೊತ್ತಿರೋದಿಲ್ಲ. You need see cyber security strong ಆಯಿತು ಅಂದರೆ ಇದೆಲ್ಲ ನಾವು ಸೈಬರ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಮೇಲೆ there is procedure, ಒಂದು ಪ್ರೊಸೀಜರ್ ಇದೆ. But it is not that tough also, ತುಂಬ ಟಫ್ ಏನಿಲ್ಲ ಅದು. ಅದನ್ನೊಂದು ಕಂಪ್ಲೇಂಟ್ ತೊಗೊಂಡು ಈ ಥರ ಮಾಡಿದ್ದಾರೆ, ಒಬ್ಬನ್ನೋ ಇಬ್ಬನ್ನೋ ಮಾಡಿರೋ ಫೇಕ್ ಅವನ್ನ ಕರ್ಕೊಂಬಂದು ಜೈಲ್ಗೆ ಹಾಕಿ ಅವ್ರದ್ದು ಏನಿದೆ ರೀತಿ ರಿವಾಜ್ ನಡ್ಸ್ಕೊಂಡ್ರೆ ಇನ್ನೆಲ್ಲರೂ ಹುಷಾರಾಗ್ತಾರೆ, ನಾವು ಮಾಡಿಕೊಡ್ದು ಈ ಥರ ಅಂತಂದ್ಬಿಟ್ಟು. ramya ಮೇಡಮ್ ಹೇಳಿರೋದ್ರಲ್ಲಿ ತಪ್ಪಿಲ್ಲ. ಅವರು ಯಾರು ಮಾಡಿದಾರಲ್ಲ ಅವ್ರ ಸ್ವಂತ ಅಕೌಂಟಿಂದ ಅಂತೂ ಮಾಡಿಲ್ಲ, ಫೇಕ್ ಅಕೌಂಟಿಂದ ಮಾಡಿರೋದು. ಒಂದು ಫೇಸ್ ಪ್ರೊಫೈಲ್ ಇಲ್ಲ, ಫಾಲೋವರ್ಸ್ ಇಲ್ಲ, so it's a fake account. ಯಾರಾದರೂ ಯಾರಿಗಾದ್ರೂ ಬೈಬೇಕಾ, ಡೈರೆಕ್ಟಾಗಿ ಅವ್ರ ಅಕೌಂಟಿಂದನೇ ಹೇಳಿ. ಕೆಟ್ಟ ಕೆಟ್ಟ ಮಾತಿಂದ ಬೈದು ಏನು ಪ್ರಯೋಜನ? ಅವರಮ್ಮ ಇವ್ರ ಅಕ್ಕ ಅಂತಂದರೆ ಎಲ್ರಿಗೂ ಅಮ್ಮ ಅಕ್ಕ ಇದ್ದೇ ಇರ್ತಾರೆ. It is just exchange of words and it feels hurt, you know, ಬೇಜಾರಾಗತ್ತೆ. ಯಾರಿಗುರು ಇವ್ನು ಯಾರೋ ಗೊತ್ತೇ ಇಲ್ಲ ಅಮ್ಮ ಅಕ್ಕ ಅಂತ ಬೈತಾವನೆ ಅನ್ನೋದು. So that is very wrong. ನಿಮಗೆ ಬೈಬೇಕಾ, ಸ್ವಂತ ಅಕೌಂಟಿಂದ ನೀನು ಮಾಡಿರೋ ತಪ್ಪು ಇದು ನನಗೆ ತಪ್ಪನ್ನಿಸ್ತು ಅಂತ ಡೈರೆಕ್ಟಾಗಿ ಹೇಳ್ರಿ, ತಿದ್ಕೊಳ್ಬೋದು. ಬಟ್ ಇದೆಲ್ಲ this is all wrong.
ಒಳ್ಳೆ ರೀತಿಯಲ್ಲಿ, ಕೆಟ್ಟ ಮಾತಾಡಬೇಕು ಅಂತಿಲ್ಲ.
ಒಳ್ಳೆ ರೀತಿಯಲ್ಲಿ ಕೆಟ್ಟ ಮಾತಾಡಬೇಕು ಅಂತಿಲ್ಲ. ಏನು ಸಿಕ್ಬಿಡುತ್ತೆ ಯಾರನ್ನೋ ಬೋಳಿ ಮಗ, ಇನ್ನೊಂದು ಮಗ, ಈ ಮಗ, ಆ ಮಗ ಅನ್ನೋದ್ರಿಂದ ಏನು ಸಿಗತ್ತೆ? ಬಾಯಿನ ತೆವಲು ತೀರಿಸ್ಕೊತಾರಷ್ಟೇ ಹೇಳಿ ಹೇಳಿ. ಹೆಣ್ಮಕ್ಳಿಗೆ ಫಸ್ಟ್ ಆಫ್ ಆಲ್ ಆ ಮಾತುಗಳು ಬೈಬಾರ್ದು ಸರ್, ತಪ್ಪು. ಯಾರೇ ಆಗಿರಲಿ ಹೆಣ್ಮಕ್ಳಿಗೆ ಆ ಥರ ಒಂದು ಮಾತಾಡೋದು ತುಂಬ ತಪ್ಪು. That is very wrong, I am against it. But ಅವರೇ ಮಾಡಿದ್ದಾರೆ ಇವರೇ ಮಾಡಿದ್ದಾರೆ ಅಂತಲ್ಲ, it is all fake people who are doing it.